ನಮಸ್ತೆ. ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಕುಟುಂಬದಲ್ಲಿರುವವರು ಯಾವಾಗಲೂ ನೆಮ್ಮದಿ, ಸಂತೋಷ, ಆಯಸ್ಸು ಮತ್ತು ಆರೋಗ್ಯದಿಂದ ಇರಬೇಕು ಅಂತ ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡೋದು ಸಹಜ. ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚಿ ಆ ಜ್ಯೋತಿಯಿಂದ ಬರುವಂತಹ ಪ್ರಕಾಶದಂತೆ ನಮ್ಮ ಜೀವನವೂ ಸಹ ಪ್ರಕಾಶಮಾನವಾಗಿರಬೇಕು ಅಂತ ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚೋದಕ್ಕೆ ಹೇಳ್ತಾರೆ. ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಕೆಲವರು ದೇಹದ ಆರೋಗ್ಯ ಸಮಸ್ಯೆ ಅಥವಾ ಕೆಲಸಕ್ಕೆ ಹೋಗೋದ್ರಿಂದ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು, ವಾರಕ್ಕೆ ಎರಡು ದಿನ ಮಾತ್ರ ದೀಪ ಹಚ್ಚಿ ಪೂಜೆ ಮಾಡೋದಕ್ಕಾಗತ್ತೆ ಅನ್ನೋರು ಪ್ರತಿದಿನ ಈಗ ತಿಳಿಸುವಂತಹ ಜಾಗದಲ್ಲಿ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಒಂದೇ ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಇಡಿ. ಇದರಿಂದ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡಿದಂತಹ ವಿಶೇಷವಾದ ಫಲ ನಿಮಗೆ ಸಿಗುತ್ತೆ. ನಮ್ಮ ಚಾನಲ್ನ ಹಿಂದಿನ ವಿಡಿಯೋಗಳಲ್ಲಿ ಆಗಾಗ ಈ ವಿಷಯವನ್ನು ತುಂಬ ಸೂಕ್ಷ್ಮವಾಗಿ ನಿಮಗೆ ತಿಳಿಸಿರ್ತೀನಿ. ಅದು ಗೊತ್ತಿಲ್ಲ ಅನ್ನೋರಿಗೆ ಈ ವಿಡಿಯೋದಲ್ಲಿ ಈಗ ಸ್ವಲ್ಪ ವಿವರವಾಗಿ ತಿಳಿಸ್ತೀನಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಎದ್ದ ತಕ್ಷಣ
ನಿಮ್ಮ ದೇಹ ಶುದ್ಧವಾಗಿದೆ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಹಚ್ಬೋದು ಅಥವಾ ಸ್ನಾನ ಮಾಡಿ ದೀಪವನ್ನು ಹಚ್ಬೋದು. ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯ ಅನ್ನೋದು ತುಂಬ ತುಂಬ ವಿಶೇಷವಾದ ಸಮಯ. ಬ್ರಹ್ಮ ಮುಹೂರ್ತ ಸಮಯ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದವರೆಗೆ ಬ್ರಹ್ಮ ಮುಹೂರ್ತ ಸಮಯ. ಈ ಸಮಯದಲ್ಲಿ ನೀವು ಮನೆ ಹತ್ರ ದೀಪ ಹಚ್ಚಿದ್ದೇ ಆದರೆ ತುಂಬ ಒಳ್ಳೆಯದಾಗುತ್ತೆ. ಮನೆಗೆ ದೀಪ ಹಚ್ಚಬೇಕಾದಂತಹ ಸ್ಥಳ ಅಂದರೆ ಮೊದಲನೇದಾಗಿ ಮನೆಯ ಮುಖ್ಯ ದ್ವಾರ ಅಥವಾ ತುಳಸಿ ಗಿಡದ ಹತ್ರ ಒಂದು ದೀಪವನ್ನು ಹಚ್ಚಿ ಇಡ್ಬೋದು, ಅಥವಾ ಅಡುಗೆ ಮನೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ದೀಪವನ್ನು ಹಚ್ಚಿಟ್ಟು ನಂತರ ಅಡುಗೆ ಕೆಲಸ ನೋಡೋದಾದರೆ ಇನ್ನೂ ಒಳ್ಳೆಯದು. ನಿಮಗೆ ಸಾಧ್ಯ ಇದೆ ಅಂದರೆ ಈ ಮೂರೂ ಜಾಗಗಳಲ್ಲಿ ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ, ನಿಮಗೆ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ದೀಪವನ್ನು ಹಚ್ಚಿ, ಅಥವಾ ಯಾವುದಾದ್ರೂ ಒಂದು ಸ್ಥಳದಲ್ಲಿ ದೀಪ ಹಚ್ತೀವಿ ಅಂದರೆ ಧಾರಾಳವಾಗಿ ಹಚ್ಬೋದು. ಆದರೆ ಒಂದು ದೀಪ ಹಚ್ಚುವಾಗ ಮುಖ್ಯವಾಗಿ ಮಾಡಬೇಕಾದಂತಹ ಕೆಲಸ ಅಂದರೆ ಎರಡು ಹತ್ತಿಯ ಬತ್ತಿಗಳನ್ನು ತಿರುವಿ ಹಾಕಿ ದೀಪ ಹಚ್ಚಬೇಕು. ಒಂದು ಬತ್ತಿಯನ್ನು ಹಾಕಿ ಒಂದು ದೀಪವನ್ನು ಹಚ್ಚಬಾರ್ದು. ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಈ ರೀತಿ ದೀಪವನ್ನು ಹಚ್ಚಿ ನೋಡಿ, ಆ ದಿನವೂ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಕುಟುಂಬದ ಸದಸ್ಯರಿಗೂ ನೆಮ್ಮದಿ, ಸಂತೋಷ, ಆಯಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತೆ. ಈ ಒಳ್ಳೆಯ ಮಾಹಿತಿ ನಿಮ್ಗಿಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.